ನಿಮಗೆ ಪರಿಚಯ ಯಾವ ಥರ
ನಾವು ಮದುವೆ ಮಾಡ್ಕೊಂಡು ಅಲ್ಲೇ ಕರ್ಕೊಂಡು ಹೋಗಿದ್ದೆ.
ಹಾಂ ಹಾಂ, ಎಷ್ಟು ವರ್ಷ ಇದ್ರಿ ಅವ್ರ ಜೊತೆ?
ನೇತ್ರಾವತಿಲಿ ಅವ್ರು ಕೆಲಸ ಮಾಡ್ಕೊಂಡಿದ್ರು. ನಾವು ನಾವು ಒಂದು ಇಬ್ರು ಮಕ್ಳು ಆಗೋ ಗಂಟನೂ ಇದ್ದ. ಆಮೇಲೆ ಜಗಳ ರಗಳೆ ಆಗಿ ಕರ್ಕೊಂಬಂದು ಇಲ್ಲೇ ಬಿಟ್ಬಿಟ್ಟು ಹೊರ್ಟೋದ್ರು.
ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಅವ್ರು ಇನ್ನೊಂದು ಮದುವೆ ಮಾಡ್ಕೊಂಡ್ರು.
ಹ್ಞೂ ಹಾಂ, ಅದಾದಮೇಲೆ ನಿಮ್ಮ ಕಾಂಟ್ಯಾಕ್ಟ್ಗೆ ಇಲ್ಲ ಅವರು?
ಅದೆಲ್ಲ ನನ್ಗೆ ಗೊತ್ತಿಲ್ಲ. ಅವ್ರು ಬಿಟ್ಬಿಟ್ಟು ಹೋದ್ಮೇಲೆ ತಿರ್ಗಾ ಬರಲಿಲ್ಲ, ಒಂದು ಫೋನ್ ಇಲ್ಲ.
ಹಾಂ
ಅವರು ಬರಲಿಲ್ಲ, ನಾವು ಹೋಗ್ಲಿಲ್ಲ.
ಹಾಂ
ಇಲ್ಲೇ ಇದ್ದು ಸಿಕ್ಕ ಮಕ್ಕಳೆಲ್ಲ ಬಿಟ್ಬಿಟ್ಟು ಹೋಗಿದ್ದು.
ಅಣ್ಣ, ಇನ್ನೊಂದೇನು?
ಹಾಂ ಹ್ಞೂ ಹಾಂ
ನಾವೇ ಸಾಕಿ ಸಲಹಿ ನಮ್ಮ ತಾಯಿ ಇದ್ದರು, ನಮ್ಮ ತಾಯಿ ಮನೆ ಇದ್ರು.
ಹ್ಞೂ
ಇಲ್ಲೇ ನಾವೆಲ್ಲ ಇದ್ವಿ.
ಹ್ಞೂ
ಇಷ್ಟು ವರ್ಷ ಆಯ್ತು ಆಗಲೇ ಬಿಟ್ಟೋಗಿ, ಆಗಲೇ ಹದಿನೇಳು ಹದಿನೈದು ವರ್ಷ ಆಯಿತು.
ಹಾಂ
ಏನು ಬರಲಿಲ್ಲ, ಹೋಗಲಿಲ್ಲ, ಒಂದು ರೂಪಾಯಿ ದುಡ್ಡು ಕಳಿಸ್ಲಿಲ್ಲ.
ಹ್ಞೂ
ಮಕ್ಕಳನ್ನ ಮಾತು ಆಡಲಿಲ್ಲ, ಏನಿಲ್ಲ. ಅವ್ನ ಪಾಡಿಗೆ ಅವನಿದ್ದ, ನಮ್ಮ ಪಾಡಿಗೆ ನಾವಿದ್ದು.
ಹ್ಞೂ ಹ್ಞೂ
ಇವಾಗ ಇಷ್ಟು ವರ್ಷ ಆದಮೇಲೆ ಅವನೆಲ್ಲೋ ಹೋ ಅವನೇ ಎಲ್ಲೋ ಹೆಂಡ್ತಿ ಜೊತೇಲಿ ಇನ್ನೊಂದು ಮದುವೆ ಮಾಡ್ಕೊಂಡು ಅವನೇ ಅಂದ್ಕೊಂಡಿದ್ದು.
ಹ್ಞೂ ಹ್ಞೂ
ಆದರೆ ಇವಾಗ ಬಂದು ಧರ್ಮಸ್ಥಳದಲ್ಲಿ ಎಲ್ಲೋ ಗಬ್ಬೆಸ್ಕೊಂಡು ಕೂತವ್ನೆ.
ಹ್ಞೂ
ಆ ದೇವಸ್ಥಾನ ಹೆಸರೆಲ್ಲ ಕೆಡಿಸ್ಕೊಂಡು, ಅಲ್ಲೇನೋ ಹೆಣಗಳೈತೆ, ಹೂತಾಕಿದ್ದೀನಿ, ಅದು ಇದು ಅಂದ್ಕೊಂಡು ಏನೇನೋ ಬರೀ ಸುಳ್ಳು ಹೇಳ್ಕೊಂಡೆ ಅವನು ಇದು ಮಾಡ್ತಾವ್ನೆ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಕತೆನೋ, ಅವ್ನು ಯಾರಾರ ದುಡ್ಡು ಗಿಡ್ಡು ಕೊಟ್ಟು ಮಾಡಿಸಿದ್ರು ಇಲ್ಲ, ಅವನಾಗೆ ಅಂತೂ ಮಾಡಿರೋದಿಲ್ಲ.
ಹ್ಞೂ
ಅದು ಆ ಗುಂಡಿಗಳನ್ನೆಲ್ಲ ತೋರಿಸ್ಕೊಂಡು ಅವ್ರಿಗೆಲ್ಲ ಎಷ್ಟು ತೊಂದರೆ ಕೊಡ್ತಾವ್ನೆ.
ಹ್ಞೂ ಹ್ಞೂ
ಆ ದೇವಸ್ಥಾನದ ಹೆಸ್ರನ್ನೂ ಹಾಳು ಮಾಡ್ತಾವ್ನೆ.
ಹ್ಞೂ ಹ್ಞೂ
ಅಂಥ ಪುಣ್ಯಕ್ಷೇತ್ರದಲ್ಲಿ ಆ ಥರ ಎಲ್ಲ ನಡೀತಾ ಇಲ್ವೋ ಅನ್ನೋದು ಇವಾಗ ಎಷ್ಟು ಇದಾಗ್ಬಿಟ್ಟೈತೆ. ಇವ್ನು ಮಾಡ್ತಾ ಇರೋಕ್ಕೆ ಅವ್ರ ಹೆಸ್ರು ಚಿನ್ನಯ್ಯ ಅಂತ.
ಅವ್ರ ಹೆಸರು? ಚಿನ್ನಯ್ಯ ಅಂತ. ಹ್ಞೂ. ಈಗ ಮದುವೆ ಆಗಿ ಹೋದ್ಮೇಲೆ ಇಲ್ಲಿ ತನಕ ನಿಮ್ಗೆ ಒಂದಿನನೂ ಏನಿಲ್ಲ?
ಇಲ್ಲಣ್ಣ, ಮದುವೆ ಆಗಿ ಒಂದಿಬ್ರು ಮಕ್ಳಾಗೋ ಗಂಟ ಅಲ್ಲೇ ಇದ್ದೆ. ಅಂಥದ್ರಲ್ಲೂ ಜಗಳ ರಗಳೆ, ಹೊಡಿಯೋದು ಬಡಿಯೋದು ಎಲ್ಲ ಮಾಡಿಕೊಂಡು ಅಲ್ಲೇ ಇದ್ದು ಜೀವನ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಅವನು ಇಲ್ಲೇ ಕರ್ಕೊಂಬಂದು ಇಲ್ಲೂ ಹೊಡೆದು ಬಡಿದು ಎಲ್ಲ ನಮ್ಮ ಫ್ಯಾಮಿಲಿನೆಲ್ಲ ಬಾಯಿಗೆ ಬಂದಂಗೆಲ್ಲ ಬೈದು ಕಿತಾಪತಿ ಮಾಡ್ಕೊಂಡು ಬಿಟ್ಬಿಟ್ಟು ಹೋದವನು ಬರ್ತಾನೆ ಬರ್ತಾನೆ ಅಂದ್ಕೊಂಡು ನಾನು ಕಾಯ್ಕೊಂಡೇ ಇದ್ದೆ.
ಹ್ಞೂ ಹ್ಞೂ
ಇವತ್ತು ಬರ್ತಾನೆ, ನಾಳೆ ಬರ್ತಾನೆ ಅಂತ.
ಹ್ಞೂ
ಬರಲೇ ಇಲ್ಲ. ಒಂದು ವರ್ಷ ಕಳೆದ್ರು ಬರಲೇ ಇಲ್ಲ.
ಹ್ಞೂ
ಆಮೇಲೆ ಮದುವೆ ಆಗೋದ ಅಂತ ಗೊತ್ತಾಯಿತು.
ಹ್ಞೂ
ಆಮೇಲೆ ನಾನು ಕೋರ್ಟಿಗೆಲ್ಲ ಕೇಸ್ ಹಾಕಿದೆ, ಜೀವನಾಂಶ ಥರ ಏನಾರು ಕೊಡಲಿ ಅಂತ.
ಹ್ಞೂ
ಅಲ್ಲಿ ಏನು ಹೇಳ್ಬಿಟ್ಟೆ ಕೋರ್ಟಲ್ಲಿ, ನನಗೆ ಯಾವ ಕೆಲಸನೂ ಇಲ್ಲ, ಏನಿಲ್ಲ, ನಾನು ದೇವಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಮಲ್ಕೋತೀನಿ, ಅವ್ರು ಕೊಡೋ ಊಟ ಮಾಡ್ಕೊಂಡು ಅಲ್ಲೇ ಇದ್ದೀನಿ, ನನಗೇನು ಮಠ ಮನೆ ಮನೆ ಮಠ ಏನೂ ಇಲ್ಲ, ಆಸ್ತಿ ಪಾಸ್ತಿ ಏನಿಲ್ಲ, ನಾನು ಹೆಂಗೆ ಜೀವನಾಂಶ ಕೊಡಲಿ ಅಂತ ಹೇಳ್ಬಿಟ್ಟು ಲಾಯರ್ ಹತ್ರ, ಇದು ಜಡ್ಜ್ ಹತ್ರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿಗೆ ಅವನು ಹಂಗೆ ಹೋದ, ನಾನು ಇಲ್ಲಿಗೆ ಹಿಂಗೆ ಬಂದೆ. ಆ ಥರ ಇನ್ನು ತಿರ್ಗಾ ಅವನಿಗೂ ನನಗೂ ಯಾವ ಕಾಂಟ್ಯಾಕ್ಟು ಇಲ್ಲ, ಏನಿಲ್ಲ. ನನ್ನ ಮಗಳ ಮದುವೆ ಮಾಡಿದೆ, ಅವ್ರಿಗೆ ಪತ್ರಿಕೆಯಲ್ಲಿ ಒಂದು ಹೆಸ್ರು ಹಾಕಿದೆ ಅಷ್ಟೇ.
ಹ್ಞೂ
ಈಗ ಅವ್ನು ತಾನೇ ಮಕ್ಳನ್ನ ಹುಟ್ಸಿದ್ದು, ಅಪ್ಪ ಅನ್ನೋದಕ್ಕೋಸ್ಕರ ಒಂದು ಹೆಸ್ರು ಹಾಕಿದೆ.
ಹ್ಞೂ
ಕರೀಲಿಲ್ಲ, ಏನೂ ಮಾಡಲಿಲ್ಲ ಅವನು. ಒಟ್ನಲ್ಲಿ ಅವನು ಇವಾಗ ಮಾಡ್ತಾ ಇರೋದು ಕೆಲಸ ತುಂಬ ತಪ್ಪು.
ಹ್ಞೂ ಹ್ಞೂ.
ಆ ದೇವಸ್ಥಾನದ ಹೆಸ್ರು ಮಾತ್ರ ತುಂಬ ಹಾಳು ಮಾಡ್ತಾನೆ.